Hello friends, ಎಲ್ಲರಿಗೂ ನಮಸ್ಕಾರ. Welcome back to our YouTube channel Nandini Kannada vlogs. ಈ ವ್ಲಾಗ್ ಬಂದ್ಬಿಟ್ಟು ಹೋದ ಸೋಮವಾರ, ಅಂದರೆ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಪೌರ್ಣಮಿ ಇತ್ತು. ಅವತ್ತಿನ ದಿನ ಅವತ್ತು ಆಫೀಸ್ ಮುಗಿಸ್ಕೊಂಡು ನಾನು ಒಂದು ಸ್ವಲ್ಪ ಪಾಪುಗೆ ಬಟ್ಟೆ ತೊಗೊಬೇಕಿತ್ತು ಹಬ್ಬಕ್ಕೆ. ಅದು ಬಟ್ಟೆ ತೊಗೊಳೋಣ ಅಂತ ಹೋದೆ. ನನ್ನ ಫ್ರೆಂಡು ಮತ್ತು ಅಕ್ಕ ಬಂದಿದ್ದರು, ಅವ್ರ ಜೊತೆ ಹೋದೆ. ಆ್ಯಂಡ್ ಅಲ್ಲಿ ಸಂತೆ ನಡೀತಿತ್ತು. ಆ್ಯಂಡ್ ಮಂಡೇ ಮಂಡೇ ಗುಬ್ಬಿಲಿ ಸಂತೆ ನಡೆಯುತ್ತೆ. ಸೊ ಅಲ್ಲೊಂದು ಸ್ವಲ್ಪ ಪೌರ್ಣಮಿ ಹಬ್ಬ ಇತ್ತಲ್ವ, ಸೊ ನಿಂಬೆಹಣ್ಣಿನ ದೀಪ ಹಚ್ಚೋಣ ಅಂದ್ಬಿಟ್ಟು ನಿಂಬೆಹಣ್ಣೆಲ್ಲ ತೊಗೊಳಕ್ಕೆ ಹೋಗಿದ್ದೆ. ಬಟ್ಟೆ ತೊಗೊಂಡು, ನಿಂಬೆಹಣ್ಣೆಲ್ಲ ತೊಗೊಂಡು, ತುಪ್ಪ ಎಲ್ಲ ತೊಗೊಂಡು ಬರ್ಬೇಕಾದ್ರೆ ನನ್ನ ಮಗಳಿಗೆ ಈ ಗೋಲ್ಗಪ್ಪ ಅಂದರೆ ತುಂಬ ಇಷ್ಟ. ಸೊ ಇಲ್ಲಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ವೆರೈಟೀಸ್ ಆಫ್ ಪಾನಿ ಇರ್ತವೆ, ತುಂಬ ಚೆನ್ನಾಗಿರುತ್ತೆ. ಅವಳಿಗೆ ತಿನ್ನೋಕೆ ಇಷ್ಟಪಡ್ತಾಳೆ ಅಂದ್ಬಿಟ್ಟು ತಗೊಂಡು ಹೋದೆ, ಅವಳಿಗೂ ಖುಷಿಯಾಗಲಿ ಅಂತ ಹೇಳ್ಬಿಟ್ಟು. ಬಟ್ ನಾನು ತಗೊಂಡೋಗಿದ್ದಷ್ಟೇ ವೇಸ್ಟು. ನಾನು ತೊಗೊಂಡು ಬಂದಮೇಲೆ ಅಷ್ಟು ದೂರ ಹೋಗಿ ನಡ್ಕೊಂಡು ನಡ್ಕೊಂಡು ಹೋಗಿ ಬಸ್ ಸ್ಟ್ಯಾಂಡ್ವರೆಗೂ ನಡ್ಕೊಂಬಂದು, ಬಸ್ಸು ನಮ್ಮ ಕಡೆದೆಲ್ಲ ರಶ್ ಇರುತ್ತೆ. ಆ ರಶ್ಶಲ್ಲಿ ತೊಗೊಂಬಂದರೆ ನನ್ನ ಮಗಳು ತಿನ್ನೋಕ್ಕೆ ಇಷ್ಟಪಡಲಿಲ್ಲ. ಅಲ್ಲಾದರೆ ತಿನ್ನೋಳು, ಹಾಕಿ ಕೊಟ್ಟರೂ ತಿಂತಿರಲಿಲ್ಲ. ಅವನು ತಿನ್ನು ತಿನ್ನು ಅಂದ್ರೂ ತಿಂತಿರಲಿಲ್ಲ. ಬರೀ ನಂಗೆ ಪೂರಿ ಸಾಕಮ್ಮ ಅಂತ ಹೇಳ್ತಿದ್ಲು. ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇ ತಿನ್ಕೊಂಬಿಟ್ಟೆ. ಒಂದೊಂದು ಸರಿ ಒಂದೊಂದು ಒಂಥರ ಇರ್ತಾರೆ ಮಕ್ಕಳು ಮೂಡು ಅಂದ್ಬಿಟ್ಟು. ಸೊ ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡು ದೀಪ ಹಚ್ಚಬೇಕಿತ್ತು. ಅಂದರೆ ನಮ್ಮ ಊರು ಗ್ರಾಮ ದೇವತೆ ಇದ್ದಾರಲ್ವ, ಅವರಿಗೆ ನಾನು ಮಾರಮ್ಮ ಗ್ರಾಮ ದೇವತೆ, ಅವರಿಗೆ ಪೌರ್ಣಮಿಲಿ ನಿಂಬೆಹಣ್ಣಿಂದು ತುಪ್ಪದ ದೀಪ ಹಚ್ಚುತ್ತಿದ್ದೆ. ಸೊ ಈಗ ಒಂದು ಸ್ವಲ್ಪ ದಿನದಿಂದ ಬಿಟ್ಟಿದೆ. ಏಕೆಂದರೆ ಪೌರ್ಣಮಿಲಿ ನಮ್ಮ ಊರು ದೇವಸ್ಥಾನಕ್ಕೆ ಒಂದು ಸ್ವಲ್ಪ ಜನ ಅಂತ ಹೇಳ್ಬಿಟ್ಟು ದುಡ್ಡು ಹಾಕಿ ಅಡುಗೆ ಮಾಡಿಸೋರು, ಪೂಜೆ ಮಾಡಿಸೋರು ಪೌರ್ಣಮಿಲಿ. ಸೊ ಅವಾಗ ಹೇಳೋರಲ್ವ ಆ ಪೂಜೆಗೆ, ಆವಾಗ ಹೋಗ್ತಿದ್ದೆ ಆರಾಮಾಗಿ. ಆವಾಗ ದೀಪ ಹಚ್ಬಿಟ್ಟು ಬರ್ತಿದ್ದೆ ನೈಟ್ ಟೈಮು. ಬಟ್ ಈಗ ಒಂದು ಸ್ವಲ್ಪ ದಿನದಿಂದ ಮಳೆಗಾಲ ಸ್ಟಾರ್ಟ್ ಆದಮೇಲೆ ಮಳೆಗಾಲದಲ್ಲಿ ಮಾಡೋಕ್ಕಾಗಿಲ್ಲ ಅಂತ ನಿಲ್ಲಿಸ್ಬಿಟ್ಟಿದ್ರು. ಬಟ್ ಅದು ಈಗಲೂ ಹಂಗೆ ಸ್ಟಾಪಾಗಿ ಹೋಗ್ಬಿಟ್ಟಿದೆ. ಸೊ ನಾನು ಹೆಂಗಿದ್ರು ಪೌರ್ಣಮಿ ಅಂತ ನನಗೆ ಗೊತ್ತೇ ಇರಲಿಲ್ಲ. ಆಫೀಸಲ್ಲಿ ಹೇಳಿದ್ದು, ಇರು ಹಚ್ಬಿಡೋಣ ಅಂದ್ಬಿಟ್ಟು. ಸೊ ದೀಪದೆಲ್ಲ ರೆಡಿ ಮಾಡ್ಕೊತಾಯಿದ್ದೆ. ಸ್ನಾನ ಮಾಡಿಕೊಂಡು ಬತ್ತಿ, ನಿಂಬೆಹಣ್ಣಿನ ರಸ ಎಲ್ಲ ತೆಗೆದ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡ್ಕೊತಾಯಿದ್ದೆ. ಅದೆಲ್ಲ ಆದಮೇಲೆ ಮನೇಲಿ ದೀಪ ಹಚ್ಚಿ ಹೋಗೋಣ ಅಂದ್ಬಿಟ್ಟು ಮನೆಯಲ್ಲೂ ಕೂಡ ಎಲ್ಲ ರೆಡಿ ಮಾಡಿಬಿಟ್ಟು ಪೂಜೆ ಮಾಡಿ ಆಮೇಲೆ ನಾನು ದೇವಸ್ಥಾನಕ್ಕೆ ಹೋಗಿದ್ದು. ನಾವು ದೇವಸ್ಥಾನಕ್ಕೆ ಹೋಗೋಷ್ಟ್ರಲ್ಲಿ ಆಲ್ಮೋಸ್ಟ್ ಆಲ್ 5:30 5:45 ಆಗ್ತಾಯಿತ್ತು, ಕತ್ತಲೆ ಆಗ್ತಾಯಿತ್ತು. ನನ್ನ ತಮ್ಮನ ಬಾರೋ ಬಾರೋ ಅಂತ ಹಿಂಸೆ ಮಾಡಿ ಕರ್ಕೊಂಡು ಹೋಗಿದ್ದಾಯಿತು.
ಸೊ ಈ ತುಪ್ಪದ ದೀಪ ಏಂತಕ್ಕೆ ಹಚ್ತಾರೆ ನಿಂಬೆಹಣ್ಣಿದು ಅಂತ ಪ್ರಾಪರ್ ರೀಸನ್ನು ನನಗೆ ಗೊತ್ತಿಲ್ಲ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಯಾರೋ ಹೇಳಿದ್ದು ಅಂದರೆ, ನಮ್ಮ ಇಷ್ಟಾರ್ಥ ಏನಿರುತ್ತೆ, ನಮಗೇನಾದರೂ ಕಷ್ಟ ಇದ್ದರೆ ಅಥವಾ ನಮಗೇನಾದ್ರು ಇಷ್ಟ ಇದ್ದರೆ ಅದು ನಮಗೆ ಬೇಕು, ಈ ಕಷ್ಟ ನಮಗೆ ತೀರ್ಸಪ್ಪ ಅಥವಾ ತೀರ್ಸಮ್ಮ, ನಿನ್ನೆ ನಂಬಿದ್ದೀವಿ ಅಂತ ಕೇಳ್ಕೊಳಕ್ಕೋಸ್ಕರ ಈ ದೀಪ ಹಚ್ತಾರೆ ಅಂತ ಹೇಳ್ತಾರೆ. ನಾನು 9 ದೀಪ ಹಚ್ತೀನಿ. ಸೊ ನಾನು ಬೆಂಗಳೂರಲ್ಲಿದ್ದಾಗ ಒಂದು ಸರಿ ಬಂಡಿ ಮಕ್ಕಳ ಟೆಂಪಲ್ಗೆ ಹೋಗಿದ್ನಲ್ಲ, ಹೋಗಿದ್ದೆ, ಅಲ್ಲಿ ಕೂಡ ಹಚ್ಚಿದ್ದೆ. ಅಲ್ಲಿ ಪವರ್ಫುಲ್ ದೇವರು ಬಂಡಿ ಮಕ್ಕಳಮ್ಮ, ಎಲ್ಲರಿಗೂ ಗೊತ್ತಿರುತ್ತೆ ಬೆಂಗಳೂರಲ್ಲಿ ಇದ್ದವ್ರಿಗೆ. ಸೊ ಅಲ್ಲಿಂದ ಬಂದಮೇಲೆ ನಾನು ಇಲ್ಲಿ ನಮ್ಮ ಗ್ರಾಮ ದೇವತೆ, ನಮ್ಮ ಮನೆ ದೇವರೇ ಇರಬೇಕಾದ್ರೆ ಬೇರೆ ಯಾಕೆ ಹೆಣ್ಣು ದೇವ್ರಿಗೆ ಹಚ್ಚಬೇಕು ಅಂದ್ಬಿಟ್ಟು ಇಲ್ಲೇ ಹಚ್ತಿದ್ದೆ ಪೌರ್ಣಮಿಲಿ. ಬಟ್ ಅದು ಸ್ಟಾಪ್ ಆದಾಗಿಂದ ಏನೋ ಕಳ್ಕೊಂಡಿರೋ ಥರ ಆಗ್ತಿತ್ತು. ಸೊ ನಾನು ತುಪ್ಪದ ದೀಪ ಹಚ್ಬೇಕಾದ್ರೆ ಏನೋ ನೆಮ್ಮದಿ ಸಿಗೋದು. ನನಗೆ ಏನು ಖುಷಿ ಆಗೋದು ಅಂದರೆ ಅದು ತುಂಬ ಖುಷಿ ಆಗೋದು. ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಯಾವ ರೀತಿ ಮಾಡಬೇಕು ಗೊತ್ತಾಗ್ತಿಲ್ಲ ನನಗೆ, ಬಟ್ ಖುಷಿ ಆಗೋದು ನನಗೆ. ಹಚ್ಚಿನಿ, ತಿಂಗಳ ತಿಂಗಳ ಹಚ್ಚಿನಿ. ಅದು ಸ್ಟಾಪ್ ಮಾಡಾದಮೇಲೆ ಏನೇನೋ ಒಂದೊಂದು ಥರ ಅನಿಸೋದು. ಏಂತಕ್ಕೆ ನಾನು ದೀಪ ಹಚ್ತಿದ್ದೆ ಅಂದರೆ, ನನಗೆ ಒಂದು ಸ್ವಲ್ಪ ನಮ್ಮ ಕಡೆ ಪ್ರಾಬ್ಲಮ್ಸ್ ಇದೆ, ಸೊ ಅದು ಒಂದು ಸ್ವಲ್ಪ ಬಗೆಹರಲಿ, ನನ್ನ ಮಗಳಿಗೆ ಒಳ್ಳೆಯ ಜೀವನ, ಎಜುಕೇಷನು, ಒಳ್ಳೆಯ ವಿದ್ಯೆ ಬುದ್ಧಿ ಸಿಗಲಿ ಅಂದ್ಬಿಟ್ಟು ಅದಕ್ಕೂ ಆ ಕಾರಣಕ್ಕೋಸ್ಕರ ಹಚ್ತಾಯಿದ್ದೆ. ಒಳ್ಳೇದು ಮಾಡಪ್ಪ, ನೆಮ್ಮದಿ ಕೊಡು, ನಮಗೆ ಯಾರೇ ಜನ ಕೆಟ್ಟದ್ದು ಬಯಸಿದ್ರು ಕೂಡ ನಮಗೆ ಯಾವುದೇ ರೀತಿ ಕೆಟ್ಟ ಶಕ್ತಿ ಸಿಗ್ದಲೆ, ಕೆಟ್ಟ ದೃಷ್ಟಿ ಬೀಳ್ದಲೆ, ನಿನ್ನನ್ನೇ ನಂಬಿದ್ದೀವಿ, ನೀವೇ ಕಾಪಾಡಬೇಕು, ನಿಮ್ಮನ್ನು ಬಿಟ್ಟರೆ ನಮ್ಗೆ ಯಾರೂ ಇಲ್ಲ ಅಂತ ಆ ಥರ ಕೇಳಿಕೊಂಡು ಹಚ್ತಿದ್ದೆ ಹೊರತು ನೆಮ್ಮದಿ, ಮುಖ್ಯವಾಗಿ ನೆಮ್ಮದಿ ಕೊಡು ಅಂತ. ಸೊ ಆವಾಗ ನನಗೆ ಸಿಕ್ಕಾಪಟ್ಟೆ ಫುಲ್ಲು ನಾನು ಎಷ್ಟು ಕಾಮಾಗಿದ್ದೆ ಅಂದರೆ, ನಾನು ಕೆಲಸದಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೆ, ಮನೆಯಲ್ಲೂ ಅಷ್ಟೇ. ನನಗೇನೇ ಬೇಕು ಅನಿಸಿದ್ರು ಅದು ತೊಗೊಳೋ ಆಗ್ತಿತ್ತು. ಏನು ಅದು ಯಾವ ಕಡೆಯಿಂದನಾರ ಆಗಲಿ ಬಂದು ನನ್ನ ಕೈಗೆ ಸೇರ್ತಿತ್ತು, ನಂಗೆ ಬೇಕು ಅಂತ ಅಂದ್ಕೊಂಡು ನಾನು ಪೂಜೆ ಮಾಡಿದಾಗ. ಅದಾದಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಬಿಟ್ಟ ಮೇಲೆ ಏನೇನೋ ಒಂಥರ ಕೆಟ್ಟ ಆಲೋಚನೆಗಳು, ಸುಮ್ಮನೆ ಕಿರಿಕಿರಿ, ಕೋಪ ಜಾಸ್ತಿ ಎಲ್ಲ. ನನಗಂತೂ ಮೈಂಡ್ ಎಷ್ಟು ಬ್ಲಾಕ್ ಆದಂಗೆ ಆಗೋದಂದರೆ, ಅದಕ್ಕೋಸ್ಕರ ಡಿಸೈಡ್ ಮಾಡಿ ಇನ್ನೂ ಹಚ್ಬಿಡೋಣ ಅಂತ ಹಚ್ತಾಯಿದ್ದೆ. ಇದು ತುಪ್ಪದ ದೀಪ ಹಚ್ಬಿಟ್ಟು ಫಸ್ಟು ಪೂಜೆ ಮಾಡಿ ತುಪ್ಪದ ದೀಪ ಹಚ್ಬಿಟ್ಟು, ಸೊ ಈ ದೀಪನ ನಾನು ಹಿಂಗೆ ಮುಖದ ಹತ್ರ ಹಿಡ್ಕೊಂಡು ಬೆಳಗ್ತಾ ಇದ್ದಾಗ ಅದು ಏನಾಗುತ್ತೋ ಗೊತ್ತಿಲ್ಲ, ಟ್ರಸ್ಟ್ ಮೀ, ನಾನು ಇದು ನಿಜನೇ ಹೇಳ್ತಿರೋದು, ಸುಳ್ಳಂತೂ ಅಲ್ಲ. ಸೊ ಮೈಯೆಲ್ಲ ಒಂಥರ ಜುಮ್ ಅಂದಂಗೆ ಆಗುತ್ತೆ, ನನಗಂತೂ ತಲೆ ತಿರುಗ್ದಂಗೆ ಆಗಿರ್ತಿರುತ್ತೆ. ಅದು ನಾನು ಇದೇ ಫಸ್ಟ್ ಟೈಮ್ ಅಂತಲ್ಲ, ಯಾವಾಗ ಹಚ್ದಾಗೂ ಹಂಗೆ ಆಗೋದು. ಸೊ ಅಲ್ಲಿ ಅದನ್ನ ಮುಗಿಸ್ಕೊಂಡು ಬಾಗ್ಲು ಹಾಕ್ಬಿಟ್ಟಿತ್ತು. ಹಂಗಾದ್ರೂ ಬಾಗಿಲಿಗೆ ಮಾಡಿಕೊಂಡು ಹೊಸ್ಲಿಗೆ ಬಂದು ಅದರಿಂದ ಇದೆಯಲ್ಲ ನಾಗಪ್ಪ ದೇವಸ್ಥಾನ, ನಾವು ನಾಗರ ದೇವ್ರು ಮಾಡಿದ್ವಲ್ಲ, ವೆಜ್ಜವರೆಲ್ಲ ಒಂದು ಕಡೆ ಮಾಡಿದ್ದು, ನಾನ್ ವೆಜ್ಜವರು ಈ ದೇವಸ್ಥಾನದಿರೋ ಹಿಂದೆ ಇರೋ ಹುತ್ತದಲ್ಲಿ ಮಾಡ್ತಾರೆ. ಅದಾದಮೇಲೆ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕಾಫಿ ಗೀಫಿ ಕುಡಿದು, ಅದಾದಮೇಲೆ ಹೆಂಗಿರು ಅಪ್ಪ ಸಂಕ್ರಾಂತಿ ಹಬ್ಬಕ್ಕೆ ಐಟಮ್ಸ್ ಎಲ್ಲ ತಂದಿದ್ದರು, ಅವರೆಕಾಯಿ ಎಲ್ಲ ಇಸ್ಕಿ ಬೇಳೆ ಸಾಂಬಾರು ಮಾಡೋಕ್ಕೆ, ಅದನ್ನೆಲ್ಲ ಸುಲಿತಾಯಿದ್ದೋ. ಎಷ್ಟು ರೇಟ್ ಆಗಿಬಿಟ್ಟಿತ್ತು ಅಂದರೆ ಹಬ್ಬದ ಟೈಮಲ್ಲಿ ಮಾತ್ರ ಏನೂ ಮಾತಾಡ್ಸೋಕ್ಕೆ ಆಗೋಲ್ಲ. ಅವರೆಕಾಳು 150 ರೂಪಾಯಿ ಕೆಜಿ, ಕಡಲೆಕಾಯಿ 100 ರೂಪಾಯಿ ಕೆಜಿ, ಈ ಥರ ಎಲ್ಲ ಆಗಿಬಿಟ್ಟಿತ್ತು. ಸೊ ಎಳ್ಳು ನಾವೇ ಮನೇಲೇ ಪ್ರಿಪೇರ್ ಮಾಡೋಣ ಅಂದ್ಕೊಂಡಿದ್ದೋ, ಟೈಮೇ ಸಾಕಾಗಲಿಲ್ಲ. ನಾವು ಅಪ್ಪ ಅಷ್ಟರೊಳಗೆ ನಾನೇ ಮಾಡ್ತೀನಿ ಅಂತ ಹೇಳಿದರು ಕೂಡ ಅಂಗಡಿಯಿಂದ ತಂದುಬಿಟ್ಟಿದ್ರು. ಸೊ ಏನು ಮಾಡೋಕ್ಕಾಗಲ್ಲ, ಅದೇ ಕೊಟ್ಟರೆ ಆಯಿತು ಅಂದ್ಬಿಟ್ಟು ಸುಮ್ಮನಾದೋ. ನನ್ನ ಮಕ್ಕಳು ನನ್ನ ಅವರೆಕಾಯಿ ಸುಲಿಯೋಕ್ಕೆ ಬಿಡ್ತಿರ್ಲಿಲ್ಲ. ಅಮ್ಮ ನಂಗೆ ಇದು ಬರ್ಕೊಡು, ನಾನು ಮಿಸ್ಸು, ನೀನು ಸ್ಟೂಡೆಂಟು, ನೀನು ಬರೀ ಹೋಮ್ವರ್ಕ್ ಮಾಡು ಹೋಮ್ವರ್ಕ್ ಮಾಡು ಅಂತ ತಲೆ ತಿಂತಿದ್ಲು. ಸೊ ಅವಳನ್ನ ಸಂಭಾಳಿಸ್ಕೊಂಡು ಮಾಡೋಷ್ಟ್ರಾಗೆ ನನ್ನ ತಂಗೀರು ಬರ್ತೀನಿ ಅಂತ ಹೇಳಿದರು. ಅವ್ರು ಆನ್ the way ಆಗಲೇ ಬರ್ತಾಯಿದ್ರು. ಸೊ ಅವರು ಫೋನ್ ಮಾಡಿ ಬರ್ತಾಯಿದ್ದೀವಿ, ಏನಾರು ತರಬೇಕಾ ಮನೆಗೆ ಅಂತ ಹೇಳ್ತಾಯಿದ್ರು. ನಮ್ಮಮ್ಮ ಏನೇನೋ ಹೇಳ್ತಾಯಿದ್ರು. ಅದೆಲ್ಲ ಮುಗಿಸ್ಕೊಂಡು ನಮ್ಮಮ್ಮ ಅಷ್ಟೊತ್ತಿಗೆ ಬಾಗಿಲು ಎಲ್ಲ ಕ್ಲೀನ್ ಮಾಡಿ ಸಗಣಿ ನೀರೆಲ್ಲ ಹಾಕಿದ್ರು ಔಟ್ಸೈಡು, ಇದನ್ನೆಲ್ಲ ತೊಳೆದು. ಸೊ ರಂಗೋಲಿ ಬಿಡು ಅಂತ ಹೇಳಿದ್ರು. ಸೊ ನಂಗೆ ರಂಗೋಲಿ ಬಿಡೋದು ಅಂದರೆ ತುಂಬ ಇಷ್ಟ. ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇ ಸ್ಕೂಲಲ್ಲೆಲ್ಲ ಕಾಂಪೀಟ್ ಮಾಡ್ತಾಯಿದ್ದೆ ರಂಗೋಲಿ ಸ್ಪರ್ಧೆಗೆ. ನಾನು ಫಸ್ಟ್ ಪ್ರೈಸೆಲ್ಲ ತೊಗೊಂಡಿದ್ದೀನಿ ರಂಗೋಲಿ ಸ್ಪರ್ಧೆಯಲ್ಲಿ. ನಂಗೆ ತುಂಬ ಇಷ್ಟ, ಅದೇನೋ ಗೊತ್ತಿಲ್ಲ, ಆವಾಗಿಂದ ಹುಚ್ಚು ಒಂಥರ ರಂಗೋಲಿ. 200 200 ಪೇಜಸ್ ಬುಕ್ ಬರ್ತಾವಲ್ಲ, ಅದ್ರ ತುಂಬ ಬರೀತಾಯಿದ್ದೆ, ಅಷ್ಟೊಂದು ಹುಚ್ಚಿತ್ತು. ಸೊ ಅದಾದಮೇಲೆ ನನ್ನ ಎಜುಕೇಷನ್ ಎಲ್ಲ ಮುಗಿದ್ಮೇಲೆ ಅದನ್ನೆಲ್ಲ ಬಿಟ್ಟೇ ಬಿಟ್ಟೆ. ಆ್ಯಂಡ್ ಜಾಬು ಅಂತೆಲ್ಲ ಓಡಾಡ್ಕೊಂಡು ಅದ್ರಲ್ಲಿ ಬ್ಯುಸಿ ಆಗ್ಬಿಟ್ಟು ಆ್ಯಂಡ್ ಅದು ಮರ್ತೇ ಹೋಗ್ಬಿಟ್ಟಿತ್ತು. ಸೊ ಇವತ್ತು ಬರ್ಬೇಕಾದ್ರೆ ಆಫೀಸಿಂದ ಒಂದು ರಂಗೋಲಿ ನೋಡಿದೆ ಆನ್ಲೈನಲ್ಲಿ, ಅವರು ಬಿಟ್ಟು ತೋರಿಸಿದ್ರು ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲಾಗಿ ಅಂತ. ಚೆನ್ನಾಗಿತ್ತು, ನಾನು ಟ್ರೈ ಮಾಡೋಣ ಅಂತ ಅದೇ ಹಾಕ್ತಾಯಿದ್ದೆ. ಆ್ಯಂಡ್ ಈ ರಂಗೋಲಿ ಬಂದ್ಬಿಟ್ಟು ನನ್ನ ತಂಗಿನೂ ಹಾಕ್ತಾರೆ, ನಾನು ಹಾಕ್ತೀನಿ. ನನ್ನ ತಂಗಿನೂ ಚೆನ್ನಾಗಿ ಹಾಕ್ತಾಳೆ, ನಾನು ಚೆನ್ನಾಗಿ ಹಾಕ್ತೀನಿ. ರಂಗೋಲಿ ಬಿಡೋದು ಒಂಥರ ಹುಚ್ಚು ಅಂತ ಹೇಳಿದ್ನಲ್ಲ, ಆ ಥರ. ಸೊ ಈಗೀಗೆಲ್ಲ ಕಮ್ಮಿ ಮಾಡಿಬಿಟ್ಟಿದ್ದೀವಿ, ಮುಂಚೆ ತುಂಬ ಚೆನ್ನಾಗಿ ಹಾಕ್ತಾಯಿದ್ದೋ. ಯಾವ್ದಾರ ಹಬ್ಬ ಬಂತು ಅಂದರೆ ರಂಗೋಲಿ ಹಾಕಿ ಅದಕ್ಕೆ ಬಣ್ಣ ತುಂಬೋದೇ ನಮಗೆ ಕೆಲಸ, ಅದೇ ಒಂಥರ ಸಂಭ್ರಮ ಸಡಗರ. ಸೊ ಈಗ ಎಷ್ಟು ಈಗ ಈ ಜನ್ರೇಷನಲ್ಲಿ ಎಷ್ಟು ದುಡ್ಡು ಕೊಟ್ಟರು ಆ ಥರ ಸಂಭ್ರಮ ಸಡಗರ ಸಿಗೋಲ್ಲ ಅಂತ ನಾನು ಅಂದ್ಕೊತೀನಿ. ಈಗಂತೂ ನಮಗೆ ಹಬ್ಬ ಅಂತ ಅನಿಸೋದೇ ಇಲ್ಲ. ಅವಾಗ ಹಬ್ಬ ಅಂದರೆ ಏನೋ ಖುಷಿ, ಒಂದೆರಡು ದಿನ ಇನ್ನೂ ಹಬ್ಬ ಇದೆ ಅಂದಾಗೆ ನಾವಂತೂ ಬಾಗಿಲು ಸಾರ್ಸೋಕ್ಕೆಲ್ಲ ಅವಾಗ ನಮ್ಮ ಮನೇಲಿ ಹಸು ಎಲ್ಲ ಇರಲಿಲ್ಲ, ಸಗಣಿ ಎಲ್ಲ ಕಲೆಕ್ಟ್ ಮಾಡ್ತಾಯಿದ್ದೋ ಬೇರೆಯವ್ರ ಮನೆ ಹತ್ರ ಹೋಗಿ ಬಾಗಿಲು ಸಾರ್ಸೋಕ್ಕೆ. ಅಷ್ಟು ಚೆನ್ನಾಗಿತ್ತು, ಅಷ್ಟು ಸಂಭ್ರಮದಿಂದ ಮಾಡೀವಿ ನಾವು ನನ್ನ ಫ್ರೆಂಡ್ಸ್ ಎಲ್ಲ. ನೋಡಿ ರಂಗೋಲಿ ಈ ಥರ ಬಂದಿದೆ, ಚೆನ್ನಾಗಿ ಬಂದಿದೆ.
ಉಲ್ಟಾ ಇಟ್ಕೊಂಡಿದ್ಯಾ ಕಣಮ್ಮ ಬುಕ್ಕ?
ಇಲ್ಲ, ಮಗ ಹೋಮ್ವರ್ಕ್ ಮಾಡ್ತಾರೆ. ಹಿಂಗೆ ಮಾಡ್ತೀನಿ ಅಂತ ತೋರಿಸ್ತಾ ಇರೋದು.
ಸೊ ನನ್ನ ತಂಗೀರು ಬರ್ತಾರೆ ಅಂತ ಹೇಳಿದ್ರಲ್ವಾ, ನಾವು ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ನನ್ನ ತಂಗೀರು ಬಂದರು. ನನ್ನ ತಂಗೀರು ಬಂದಿದ್ದ ತಕ್ಷಣ ನನ್ನ ಮಗಳು ನಾಚ್ಕೊಂಡು ಒಳಗೆ ಕಡೆ ಬಂದ್ಬಿಟ್ಟು ಬುಕ್ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಲು. ಯಾರನ್ನೂ ಮಾತಾಡಿಸ್ಲಿಲ್ಲ, ಬುಕ್ ಹಿಡ್ಕೊಂಡು ನಾನು ಹೋಮ್ವರ್ಕ್ ಮಾಡ್ತಾಯಿದ್ದೀನಿ, ಡಿಸ್ಟರ್ಬ್ ಮಾಡಬೇಡಿ ಅಂತ ಕುತ್ಕೊಂಡ್ಬಿಟ್ಟಿದ್ಲು. ಸೊ ಅದನ್ನೇ ನೋಡಿ ಎಲ್ಲರೂ ನಗ್ತಾಯಿದ್ರು, ನೀನು MBBS pass ಮಾಡೋದು ನಾವು ನೋಡಿದ್ದೀವಿ ಅಂತ ಎಲ್ಲ. ಸೊ ನನ್ನ ತಂಗಿ ಅವ್ರ ಯಜಮಾನ್ರು ಎಲ್ಲರೂ ಬಂದು, ಸೊ ಅವತ್ತು ನೈಟು ನಮ್ಮಮ್ಮ ಕಡಲೆಕಾಳು ಇದೇನು ಅವರೆಕಾಳು ಹಾಕಿ ಸಾರು ಮಾಡಿದರು. ಅದೆಲ್ಲ ಊಟ ಮಾಡಿ ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಬೇಗ ಮಲ್ಕೊಂಡು. ಸೊ ಹಬ್ಬದ ಐಟಮ್ಸ್ ಎಲ್ಲ ಆಲ್ರೆಡಿ ರೆಡಿ ಇತ್ತು, ಹೂವು ಕಾಯಿ ಎಲ್ಲ. ಸೊ ಇಷ್ಟೇ ಫ್ರೆಂಡ್ಸ್ ಅವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. Thank you so much.